ರಾಜ್ಯದಾದ್ಯಂತ ಕೂಡ ವಿಪರೀತ ಮಳೆಯಾಗಿದೆ. ಪ್ರಮುಖವಾಗಿ ಸಿಲಿಕಾನ್ ಸಿಟಿಯಲ್ಲಿ ಒಂದೇ ಒಂದು ಮಳೆಯಾದ್ರೆ ಯಾವ ರೀತಿಯ ಪರಿಸ್ಥಿತಿ ಇರುತ್ತೆ, ಯಾವ ರೀತಿ ಅವಾಂತರಗಳು ಸೃಷ್ಟಿಯಾಗುತ್ತೆ ಅನ್ನೋದು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವಂತಹ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಗೊತ್ತಿದೆ. ಸೊ ನಿನ್ನೆ ಸುರಿದಂತಹ ಮಳೆಗೆ ಸಿಲಿಕಾನ್ ಸಿಟಿ ಅಕ್ಷರಶಃ ತತ್ತರಿಸಿ ಹೋಗಿದೆ. ಮುಂಗಾರು ಪೂರ್ವ ಮಳೆಗೆ ನಾನಾ ಅವಾಂತರಗಳು ಸೃಷ್ಟಿಯಾಗಿದೆ. ಎಲ್ಲೆಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ, ಎಲ್ಲ ದೃಶ್ಯಗಳನ್ನ Guarantee News ನಿಮ್ಮ ಮುಂದೆ ಇಡ್ತಾ ಹೋಗುತ್ತೆ. ಸಂಬಂಧಪಟ್ಟಂತಹ ಜನಪ್ರತಿನಿಧಿಗಳು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಕನಸು ಕಂಡವರು ಮಿಸ್ ಮಾಡದೆ ಈ ದೃಶ್ಯಗಳನ್ನ ನೋಡ್ಲೇಬೇಕು. ಬೆಂಗಳೂರಿನ ಸದ್ಯದ ಸ್ಥಿತಿಗತಿಯನ್ನ ಅವಲೋಕನ ಮಾಡ್ಲೇಬೇಕು. ಆ ಮೂಲಕ ಜನರ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಾ ಅನ್ನುವಂತ ಪ್ರಶ್ನೆ ನಮ್ಮನ್ನ ಕಾಡ್ತಾ ಇದೆ. ನಿನ್ನೆ ಸುರಿದಂತಹ ಭಾರಿ ಮಳೆಗೆ ಬೆಂಗಳೂರು ಅಕ್ಷರಶಃ ತತ್ತರಿಸಿ ಹೋಗಿದೆ. ನೋಡಿ, ಇದಕ್ಕಿಂತ ದೃಶ್ಯಗಳು ಬೇಕಾ? ಮನೆ ಮುಂದೆ ನಿಲ್ಲಿಸಿದಂತಹ ಅಷ್ಟು ವಾಹನಗಳು ಕೂಡ ನೀರಲ್ಲಿ ಕೊಚ್ಕೊಂಡು ಹೋಗಿದೆ. ನಿಂತಲ್ಲೇ ಬೈಕ್ಗಳನ್ನ ಹುಡುಕಬೇಕು, ಅಷ್ಟರ ಮಟ್ಟಿಗೆ ನೀರು ಆವರಿಸ್ಕೊಂಡಿದೆ. ಒಬ್ಬ ಮನುಷ್ಯ ಈ ನೀರಲ್ಲಿ ನಿಂತ್ಕೊಂಡ್ರೆ ಅರ್ಧಕ್ಕರ್ಧ ಆ ಮನುಷ್ಯ ಮುಳುಗ್ ಹೋಗ್ತಾನೆ, ಅಷ್ಟರ ಮಟ್ಟಿಗೆ ಮಳೆ ನೀರು ತುಂಬಿಕೊಂಡಿರುವಂತಹ ದೃಶ್ಯ. ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ ಮಳೆಯಾದ್ರೆ ವಾಹನ ಸವಾರರ ಪರಿಸ್ಥಿತಿ ಹೇಗಿರುತ್ತೆ ಅಂತ ಅಂದ್ರೆ ಜೀವ ಭಯದಲ್ಲೇ ವಾಹನಗಳನ್ನ ಚಲಾಯಿಸ್ಬೇಕು. ಎಲ್ ರಸ್ತೆ ಇರುತ್ತೋ, ಎಲ್ ಗುಂಡಿ ಇರುತ್ತೋ, ಎಲ್ ನೀರು ತುಂಬಿಕೊಂಡಿರುತ್ತೋ ಯಾವುದು ಕೂಡ ಗೊತ್ತಾಗಲ್ಲ. ವಾಹನವನ್ನ ಅಷ್ಟರ ಮಟ್ಟಿಗೆ ಜೀವ ಭಯದಲ್ಲೇ ಓಡಿಸ್ಬೇಕಾದಂತಹ ಪರಿಸ್ಥಿತಿ. ನೋಡಿ, ನದಿ ಯಾವುದು, ರಸ್ತೆ ಯಾವುದು, ಬೆಂಗಳೂರಿನ ಪರಿಸ್ಥಿತಿ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇದೆ. ತಗ್ಗು ಪ್ರದೇಶಗಳಿಗೆ ನೀರ್ ತುಂಬೋದು ಬೇರೆ, ಆದ್ರೆ ರಸ್ತೆಗಳ ಮೇಲೆ ಅರ್ಧಕ್ಕರ್ಧ ನೀರ್ ನಿಂತ್ಕೊಳ್ಳುತ್ತೆ ಅಂದ್ರೆ ಬೆಂಗಳೂರಿನಲ್ಲಿ ಯಾವ ರೀತಿಯ ವ್ಯವಸ್ಥೆ ಇರಬಹುದು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಒಂದು ಕಾರ್ ಹೋದ್ರೆ ಅರ್ಧಕ್ಕರ್ಧ ಮುಳುಗಡೆ ಆಗುತ್ತೆ. ಕಾರ್ ಏನಾದ್ರೂ ಕೆಟ್ಟ ನಿಂತ್ಕೊಂಡ್ರೆ ಆ ವಾಹನ ಸವಾರ ಯಾರಿರ್ತಾರೆ, ಒಳಗಡೆ ಡ್ರೈವರ್ ಯಾರಿರ್ತಾರೆ, ಅವ್ರ ಪರಿಸ್ಥಿತಿ ಹೇಳ್ತಿರೋದು. ನೋಡಿ, ಬೈಕ್ಗಳನ್ನಂತೂ ಮೂವ್ ಮಾಡಕ್ಕೆ ಆಗಲ್ಲ. ಬೈಕ್ಗಳನ್ನ ತಗೊಂಡ್ ಹೋಗ್ತೀವಿ ಅಂದ್ರೆ ಆ ನೀರಲ್ಲಿ, ಆ ನೀರಿನ ಫೋರ್ಸ್ಗೆ ಅವರೇ ಕೊಚ್ಕೊಂಡು ಹೋಗುವಂತಹ ಸಾಧ್ಯತೆ ಇರುತ್ತೆ. ಅಷ್ಟ್ರ ಮಟ್ಟಿಗೆ ನೀರು ತುಂಬಿಕೊಂಡಿರುವಂತಹ ದೃಶ್ಯ ಇದು. ಬೆಂಗಳೂರಿನ ಮೂರು ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ರಿ. ಜಸ್ಟ್ 2 ದಿನ ಆಯ್ತು, ಸಾಯಂಕಾಲದ ಹೊತ್ತಿಗೆ ಮಳೆ ಬೀಳ್ತಾ ಇದೆ. ಈ ಮಳೆಯಿಂದ ಇಷ್ಟೆಲ್ಲ ಅವಾಂತರಗಳು. ಇನ್ನು 3-4 ದಿನ ಇದೇ ರೀತಿ ಮಳೆ ಮುಂದುವರೆದ್ರೆ ಸಿಲಿಕಾನ್ ಸಿಟಿಯ ಪರಿಸ್ಥಿತಿ ಹೇಗಿರುತ್ತೆ ಅದನ್ನ ಅಂದಾಜ್ ಕೂಡ ಮಾಡೋದಕ್ಕೆ ಆಗೋದಿಲ್ಲ ಯಾರು ಕೂಡ. ನೋಡಿ, ಪ್ರತಿ ಬಾರಿ ಕೂಡ ಜನ ಬೈತಾರೆ, ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ತಾರೆ, ಸಮಸ್ಯೆಗಳಿಗೆ ಯಾರು ಕೂಡ ಪರಿಹಾರ ಕೊಡಲ್ಲ ಅಂತ ಕೇಳ್ತಾರೆ. ಬಟ್ ಅಲ್ಲಿಗೆ ಬರುವಂತಹ ಅಧಿಕಾರಿಗಳು ಹೇಳೋದಿಷ್ಟೇ, ಇಲ್ಲ ನೆಕ್ಸ್ಟ್ ಟೈಮ್ ಎಲ್ಲವನ್ನ ಕೂಡ ಸರಿ ಮಾಡ್ಬಿಡ್ತೀವಿ, ಈ ಬಾರಿ ಈ ರೀತಿ ಆಗಿದೆಯಲ್ಲ ತಪ್ಪು, ಆ ಯಾವುದೂ ತಪ್ಪುಗಳು ಆಗೋದಿಲ್ಲ ಅಂತ. ಈ ತಪ್ಪುಗಳಲ್ಲ ಇದು, ಬದಲಾಗಿ ಜನ ಮಾಡ್ಕೊಂಡಿರುವಂತಹ ತಪ್ಪು, ಪ್ರಭಾವಿಗಳು ಮಾಡಿರುವಂತಹ ತಪ್ಪು. ಅಧಿಕಾರ ಇದೆ, ದುಡ್ಡಿದೆ ಅನ್ನೋ ಕಾರಣಕ್ಕೆ ರಾಜಕಾಲುವೆಗಳನ್ನ ಒತ್ತುವರಿ ಮಾಡ್ಕೊಂಡು ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ ಕಟ್ತಾರೆ. ಅದ್ರೆಲ್ಲದರ ಸಮಸ್ಯೆ ಜನಸಾಮಾನ್ಯರು ಪರದಾಡ್ತಾರೆ. ಇದು ದುಡ್ಡಿದ್ದವ್ರದಲ್ಲ, ಬದಲಾಗಿ ಉಳ್ಳವರದಲ್ಲ, ಜನಸಾಮಾನ್ಯರು, ಈ ಮಧ್ಯಮ ವರ್ಗದ ಜನ ಪರದಾಡ್ಬೇಕಾಗತ್ತೆ, ಬಡ ವರ್ಗದವರು ಪರದಾಡ್ಬೇಕಾಗತ್ತೆ. ಕಾರಣ ಅವರೆಲ್ಲ ತಗ್ಗು ಪ್ರದೇಶಗಳಲ್ಲೇ ಒಂದು ಏರಿಯಾಗಳಲ್ಲಿ ಚಿಕ್ಕ ಪುಟ್ಟ ಮನೆ ಬಾಡಿಗೆ ಮಾಡ್ಕೊಂಡು ವಾಸ ಮಾಡ್ತಿರ್ತಾರೆ. ಅಂತ ಮನೆಗಳಿಗೆ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗಿದ್ರೆ ವರ್ಷವಿಡೀ ಕಷ್ಟಪಟ್ಟು ಬದುಕು ಕಟ್ಕೊಂಡಿರುವಂತವರ ಪರಿಸ್ಥಿತಿ ಹೇಗೆ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ.